ಈ ತರ.
ಈ ತರ ನಾವು ಅಲ್ಲಿ ಸೆಟ್ಟಿಂಗ್ ಮಾಡ್ಕೊಂತೀವಿ. ಈಗ ಅದೇ ಹಂಸ ಪಕ್ಷಿನೇ ಸರ್ ಇದು.
ಅಂದ್ರೆ ಅದು ಒಂದ್ ಬಿಡಿ ಭಾಗ ಇಲ್ಲ ಅಷ್ಟೇ ಬಾಗಿಲು.
ಬಿಡಿ ಭಾಗ ಅಲ್ಲಿ ನಾವು ಇಟ್ಟಿದ್ದು ಅಷ್ಟೇ.
ಟೋಟಲಿ ನಮಗ ಈ ಒಂದ್ ಬಾಗಿಲಿಗೆ ಏನ್ ಬೇಕು ಅದ್ರಲ್ಲಿ ಅದೊಂದ್ ಬಿಡಿ ಭಾಗ ಅಷ್ಟೇ.
ಬಿಡಿ ಭಾಗ ಮಾತ್ರ ಅಲ್ಲೇ ಎಲ್ಲ ಟೆಂಪಲ್ಸ್ಗಳು ಅವುಗಳನ್ನ ಅಧ್ಯಯನ ಮಾಡ್ಕೊಂಡು ಇವೆಲ್ಲ ಇದು ಫಾರ್ಮ್ಗಳನ್ನ ಇದು ಬಳ್ಳಿ ಅಂತೀವಿ ಸರ್ ಇದಕ್ಕೆ.
ಹ್ಮ್ ಹ್ಮ್
ಅವು ಡಿಸೈನ್ಗಳನ್ನ ಹಾಕೊಂತೀವಿ ಸರ್ ನಾವು. ಇಲ್ಲಿ ಎಲ್ಲಿ ಚಾಲ್ತಿ ಡಿಸೈನ್ ಅಥವಾ ಫಾರ್ಮ್ ಆ ತರ ನಾವು ಇದು ಬಳಸಿಲ್ಲ.
ಹ್ಮ್
ಇವು ಟ್ರೆಡಿಷನಲ್ ಫಾರ್ಮ್ಗಳನ್ನ ನಾವು ಯೂಸ್ ಮಾಡತಕ್ಕಂಥ
ಓಕೆ, ಅಂದ್ರೆ ಈಗ ಪ್ರೆಸೆಂಟ್ ನಮ್ಗ ಬೇಕಾಗಿರುವಂತ ಯಾವ ತರ ಬೇಕೋ ಆ ತರದ ಟ್ರೆಡಿಷನಲ್ ನ ಇದು ಮಾಡ್ಕೊಂಡು ಡಿಸೈನ್ ಮಾಡೋದು.
ಟ್ರೆಡಿಷನಲ್ ಫಾರ್ಮ್ಗಳನ್ನ ಹಾಕೊಂಡು ನಾವು ಯೂಸ್ ಮಾಡ್ತೀವಿ. ಇದಕ್ಕೆಲ್ಲ ಫಸ್ಟ್ ನಾವು ಆರ್ಡರ್ ಕೊಡ್ಬೇಕಾದ್ರೆ ಅಲ್ಲಿ ಸ್ಪಾಟಿಗೆ ಹೋಗ್ತೀವಿ.
ಹ್ಮ್
ಸ್ಪಾಟ್ ನೋಡ್ಕೊಂಡು ನಾವು ಇಟ್ಕೊಂಡಿವಿ ಸರ್. ಈ ತರ ಸೆಟ್ ಮಾಡ್ತೀವಿ. ಆಮೇಲೆ ಅಲ್ಲಿ ಒಂದು ಗಣೇಶ ಬರ್ತಾರೆ, ಇಲ್ಲಿ ಶಿವ ಬರ್ತಾರೆ, ನಾವು ಉಮಾ ಮಹೇಶ್ವರ, ಅಲ್ಲಿ ಈ ಬೀಜಾಕ್ಷರ, ಸ್ವಸ್ತಿಕ, ಎಲ್ಲ ಶ್ರೀಕಾರ, ಓಂಕಾರ ಅಕ್ಷರ ಬರ್ತದೆ.
ಹಾ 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 ಹಾ
ಈ ತರ ಬ್ರಾಂಜ್ಗಳನ್ನು ಮಾಡಿ ಫಿಕ್ಸ್ ಮಾಡ್ತೀವಿ.
ಹಾ
ಇದಕ್ಕೆಲ್ಲ ಇದು ಫಿಕ್ಸಿಂಗ್ ಸಲುವಾಗಿ ಎಲ್ಲ ಹೋಲ್ ಪಾಸ್ ಅಂತ ಕೊಡ್ತಾರೆ ಸರ್.
ಹೌದು.
ಈಗ ಇದಕ್ಕೆ ಕೊಡ್ತಾರೆ.
ಹಾ ಹಾ, ಇಲ್ಲಿ ಗಾಡಿ ಬರ್ತದೆ.
ಇದು ವಾಲ್ ಬರ್ತಾರೆ ಇಷ್ಟು. ಇದು ವಾಲ್ ಬರ್ತಾರೆ.
ಹಾ,
ಇದಕ್ಕೆಲ್ಲ ಮುಂದೆ ಇಷ್ಟು ಇದಕ್ಕೆಲ್ಲ ಹಿಂಗ್ ಪ್ರೊಜೆಕ್ಷನ್ ಬರ್ತದೆ ಸರ್ ಮುಂದೆ ಇಷ್ಟೆಲ್ಲ.
ಇಲ್ಲೊಂದು ಪಿನ್. ಹಾ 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 ಈ ತರ ಫಿಕ್ಸಿಂಗ್ ಮಾಡೋದು.
ಇದು ಮೇನ್ ವಾಲಿಗೆ ಇದು ಫಿಕ್ಸ್ ಆಗುತ್ತೆ ಸರ್. ಇದು ಎಲ್ಲ ಹೋಲ್ ಪಾಸ್ ಹಾಕೊಂಡು ಇದೆಲ್ಲ ಹಳ್ಳಿಗ ಕೆಲವು ಸಾವುಕಾರ ಮನೆ, ಇದು ಗೌಡ್ರ ಮನೆ ಅಂತ ಇರ್ತಾವ ಸರ್.
ಹಾ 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 ಹೌದು.
ಈ ಪಡಸಲೆ ಇರ್ತದೆ ನೋಡ್ರಿ.
ಹ್ಮ್
ಇಲ್ಲಿ ನಮ್ಮ ಸುರಪುರದ್ದು ಎಲ್ಲ ರಾಜರದ್ದು ಅಲ್ಲಿ ದರ್ಬಾರ್ ಇದಾರೆ, ಅದನ್ನು ಕೂಡ ಹಿಂಗೆ ಅದ ಸರ್.
ಹೌದು.
ಅದು ಈ ಓಲ್ಡ್ ಇದು ಪಡಸಾಲೆಗಳನ್ನ ಏನ್ ನಿರ್ಮಾಣ ಮಾಡ್ತಾರಲ್ಲ ಅದನ್ನ ಇದು ಕೀ ಮಾಡಲ್ ಆಗಿ ಎಲ್ಲ ನಮ್ಮ ತಂದೆಯವ್ರು ನಿರ್ಮಾಣ ಮಾಡ್ಯಾರ.
ಹಾ ಹಾ ಹಾ
ಈಗ ಇದ್ರೊಳಗೆ ಮತ್ತೊಂದು ಬಾಲ್ ಅದ ಸರ್.
ಅದ್ರೊಳಗೆ ಮತ್ತೊಂದು ಬಾಲ್ ಅದು.
ಮತ್ತೊಂದು ಐತ್ ನೋಡ್ರಿ ಈಗ.
ಹಾ ಹಾ
ಇಲ್ಲಿ ನೋಡ್ರಿ ಒಳಗೆ ಕಾಣಿಸ್ತದೆ ಸಣ್ಣ.
ಹಾ
ಅದಕ್ಕೆ ಟರ್ನಿಂಗ್ ಮಾಡ್ರಿ, ಹಿಂಗ್ ಜಂತ್ರ ಹಾಕ್ಯಾರ ಸರ್ ಅದಕ್ಕೆಲ್ಲ.
ಹಾ ಹಾ ಹಾ
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ ನಿಮ್ಮವರಿಗೂ ಶೇರ್ ಮಾಡಿ.
ಹಂಸ ಸಿಂಬಲ್ ಇದು ಒಂದು ಹಾರ್ಟ್. ಇದನ್ನು ಇದು ನಮ್ಮ ವರದರಾಜ್ ಅವ್ರು ಮಾಡಿದ್ರಿ.
ಹಾ
ಇದು ಡೋರ್ಗಳೆಲ್ಲ ಮಾಡ್ತೀವಲ್ರಿ, ಅಲ್ಲಿ ಇದು ಬಳಸ್ತಕ್ಕಂತ ಒಂದು ಪಕ್ಷಿ ಇದು, ಹಂಸ ಪಕ್ಷಿ ಇದು.
ಹಾ ಹಾ ಡೋರ್ ಅಂತಂದ್ರೆ ನಾವು ಅದೇ ಬಾಗಿಲಿಗೆ ಸೈಡಿಗೆ.
ಹಾ ಸರ್, ಅಲ್ಲಿ ಐತ್ ನೋಡಿ ಸರ್. ಈಗೆಲ್ಲ ಡೋರ್ ಮಾಡಿವಲ್ರಿ, ಅಲ್ಲಿ ಸೈಡಿಗೆ ನೋಡ್ರಿ ಸೈಡ್ ಈ ಕಡೆ ಅಲ್ಲಿ ಕಂಬ ಐತಲ್ಲ ಪಿಲ್ಲರ್, ಅಲ್ಲಿ ಕಾರ್ನರ್ ಲಾಸ್ಟ್ ಆ ಕಡೆ ಈ ಕಡೆ.
ಹಾ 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 ಕಾರ್ನರ್ ಒಳಗಿದೆ.
ಆ ಕಡೆ ಲಾಸ್ಟ್ ಐತಿ ಸರ್, ಅಲ್ಲಿ ಮೇಲೆ ಐತಿ ನೋಡ್ರಿ.
ಹಾ ಹಾ ಹಾ
ಈಗ ಇದೆ ಹಂಸ ಪಕ್ಷಿನೇ ಐತಿ ನೋಡ್ರಿ ಅಲ್ಲಿ
ಹೌದು.
ಆ ಕಡೆ ಲಾಸ್ಟ್.
ಹಾ, ನೋಡ್ಬೋದ್ರಲ್ಲಿ ನೋಡೋಣ.
ನೋಡೋಣ ನೋಡ್ರಿ ಬರ್ರಿ. ಇದೆಲ್ಲ ಐತಿ ನೋಡ್ರಿ.
ಹಾ ಹಾ ಈ ತರ.
ಈ ತರ ನಾವು ಅಲ್ಲಿ ಸೆಟ್ಟಿಂಗ್ ಮಾಡ್ಕೊಂತೀವಿ. ಈಗ ಅದೇ ಹಂಸ ಪಕ್ಷಿನೇ ಸರ್ ಇದು.
ಅಂದ್ರೆ ಅದು ಒಂದ್ ಬಿಡಿ ಭಾಗ ಇಲ್ಲ ಅಷ್ಟೇ ಬಾಗಿಲು.
ಬಿಡಿ ಭಾಗ ಅಲ್ಲಿ ನಾವು ಇಟ್ಟಿದ್ದು ಅಷ್ಟೇ.
ಹಾ, ಟೋಟಲಿ ನಮಗ ಈ ಒಂದ್ ಬಾಗಿಲಿಗೆ ಏನ್ ಬೇಕು ಅದ್ರಲ್ಲಿ ಅದೊಂದ್ ಬಿಡಿ ಭಾಗ ಅಷ್ಟೇ.
ಬಿಡಿ ಭಾಗ ಮಾತ್ರ ಅಲ್ಲಿ ನಾವು ಅಲ್ಲಿ ಇಟ್ಟಿದ್ದು ಅಷ್ಟೇ.
ಹಾ ಹಾ
ಈ ತರ ಹಂಸ ಮಾಡ್ತೀವಿ.
ಹಾ
ಆಮೇಲೆ ಸಿಂಹಗಳು ಈ ತರ ಇದು ಗಜ ಸಿಂಹಗಳು ಮಾಡ್ತೀವಿ.
ಹಾ ಹಾ ಹಾ
ಇದು ಕುದುರೆಗಳು, ಅನೇಕ ಕೆಲವೊಂದು ಇದು ಬೋಧಗಳು, ಇವೆಲ್ಲ ಬೋಧ್ ಅಂತಾರೆ ಅವಕ್ಕೆಲ್ಲ.
ಇವಾಗ ಬೋದ್ ಅಂತಾರ.
ಅವು ಎಲ್ಲ ಇದೆಲ್ಲ ಬೋಧ್ ಅಂತಾರೆ ಇದಕ್ಕೆಲ್ಲ. ಒಂದು ಇದು ಫಾರ್ಮ್ ಎಲ್ಲ ಮಾಡ್ಕೊಂಡು ಅದಕ್ಕೆಲ್ಲ ಫಿಕ್ಸ್ ಮಾಡ್ತೇವೆ. ಇವೆಲ್ಲ ಪಿಲ್ಲರಿಗೆಲ್ಲ ಸೆಟ್ ಮಾಡಿ
ಇದು ಇದಕ್ಕೆ ಯಾವ ಭಾಗ ಅಂತಾರೆ ಇದು?
ಇದು ಇದೆಲ್ಲ ತೋಳುಗಳು ಅವ ಸರ್. ಇದರಲ್ಲಿ 4 3 ತೋಳು ಅವರಿ. ಇದು ಫಸ್ಟ್ ತೋಳು ಸರ್.
ಅಂದ್ರೆ ಹಂಗ
ಅಂದ್ರೆ ಈಗ ಸಿಂಗಲ್ ಇದು ಈಗ ಈ ಭಾರ ಹೊತ್ಕೊಂಡಿರೋದು
ಇದೇ ಪಿಲ್ಲರ್.
ಇದೇ ರೀ ಇದು.
ಹಾ ಹಾ ಹಾ
ಜಾಸ್ತಿ ಅಂದ್ರೆ ಇದಕ್ಕೆ ಸಪೋರ್ಟ್ ಆಗಿ ಇವೆಲ್ಲ ಇರ್ತಾವ ಸರ್. ಇವೆಲ್ಲ ಪೀಸ್ ಆಗಿ.
ಹಾ ಹಾ. ಅಂದ್ರೆ ಮೂರ್ ಬಿಡಿ ಭಾಗಗಳಾಗಿ ನಮಗ್ ತೋಳು.
ಇದು ಒಂದ್ರಿ, ಎರಡು, ಇದು 3 ಪೀಸ್, ಇದು ಈಗ ಇದು ನಾಲ್ಕನೇ ಸರ್.
ಹಾ, ನಾಲ್ಕನೇದು.
ಒಟ್ಟು 4 ತೋಳು.
ಶೈಲಿ.
ಸರ್, ಇದೆಲ್ಲ ನಮ್ಮ ಈಗ ಹಳಿ ಓಲ್ಡ್ ಟೆಂಪಲ್ಗಳು, ಈ ಟೆಂಪಲ್ಸ್ ಅವಲ್ಲ, ಈ ಬೇಲೂರು,ಹಳೆಬೀಡು, ಕಲ್ಯಾಣ ಚಾಕರು ಎಲ್ಲ ಟೆಂಪಲ್ಸ್ಗಳು, ಅವುಗಳನ್ನ ಅಧ್ಯಯನ ಮಾಡ್ಕೊಂಡು ಇವೆಲ್ಲ ಇದು ಫಾರ್ಮ್ಗಳನ್ನ ಇದು ಬಳ್ಳಿ ಅಂತೀವಿ ಸರ್ ಇದಕ್ಕೆ.
ಹಾ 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 ಹ್ಮ್
ಅವು ಡಿಸೈನ್ಗಳನ್ನ ಹಾಕೊಂತೀವಿ ಸರ್ ನಾವು. ಇಲ್ಲಿ ಎಲ್ಲಿ ಚಾಲ್ತಿ ಡಿಸೈನು ಅಥವಾ ಫಾರ್ಮ್ ಆ ಥರ ನಾವು ಇದು ಬಳಸಿಲ್ಲ.
ಹಾ.
ಇವು ಟ್ರೆಡಿಷನಲ್ ಇದು ಫಾರ್ಮ್ಗಳನ್ನು ನಾವು ಯೂಸ್ ಮಾಡತಕ್ಕಂಥ ಸರ್.
ಓಕೆ, ಅಂದ್ರೆ ಈಗ ಪ್ರೆಸೆಂಟ್ ನಮ್ಗೆ ಬೇಕಾಗಿರುವಂತ ಯಾವ ತರ ಬೇಕೋ ಆ ತರದ ಟ್ರೆಡಿಷನಲ್ ನ ಇದು ಮಾಡ್ಕೊಂಡು ಡಿಸೈನ್ ಮಾಡೋದು.
ಟ್ರೆಡಿಷನಲ್ ಫಾರ್ಮ್ಗಳನ್ನ ಹಾಕೊಂಡು ನಾವು ಯೂಸ್ ಮಾಡ್ತೀವಿ. ಇದಕ್ಕೆಲ್ಲ ಫಸ್ಟ್ ನಾವು ಆರ್ಡರ್ ಕೊಡ್ಬೇಕಾದ್ರೆ ಅಲ್ಲಿ ಸ್ಪಾಟಿಗೆ ಹೋಗ್ತೀವಿ.
ಹ್ಮ್
ಸ್ಪಾಟ್ ನೋಡ್ಕೊಂಡು ಅದಕ್ಕೆ ಅದ್ರ ತಕ್ಕಂಗೆ ನಮ್ಮ ಗುರುಗಳೆಲ್ಲ ನಮ್ಮ ಸರ್ ಅದಾರ, ಅವರೆಲ್ಲ ನೋಡ್ಕೊಂಡು ಅದ್ರ ತಕ್ಕಂಗೆ ಸೆಟ್ ಆಗಂಗೆ ಅಲ್ಲಿ ಡ್ರಾಯಿಂಗ್ ಮಾಡ್ತಾರೆ ಪೈಲ.
ಹ್ಮ್ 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 ಹ್ಮ್
ಆ ಡ್ರಾಯಿಂಗ್ ಆದ್ಮೇಲೆ ಅದಕ್ಕೆ ನಾವು ಆಮೇಲೆ ಪಾರ್ಟಿ ಜೊತೆ ಎಲ್ಲ ತೋರಿಸ್ಕೊಂಡು ಅದಕ್ಕೆ ಯಾವ ಅವ್ರಿಗೆ ಏನೇನು ಬೇಕು ಏನೇನಿಲ್ಲ ಅದು ಕೆಲವೊಂದು ವಿಚಾರ ಮಾಡ್ಕೊಂಡು ಅದ್ರ ತಕ್ಕಂಗೆ ಆರ್ಡರ್ ತಗೊಂತೀವಿ.
ಹ್ಮ್
ಆ ತಕ್ಕರ ಎಲ್ಲ ಇದು ಕೆಲಸ ಮಾಡ್ಕೊಂತೀವಿ ಸರ್.
ಹ್ಮ್. ಓಕೆ, ಇದೇನು ಬೇಸ್ಮೆಂಟ್ ನಮ್ಗೆ ವಿಡ್ತ್ ಎಷ್ಟು ಬೇಕು ಎಷ್ಟಿಲ್ಲ ಅಂತ ಮೊದ್ಲೇ ಇದು ಮಾಡ್ಕೊಂಡು.
ಅಲ್ಲೇ ಆ ಸ್ಪಾಟ್ ಹೇಳಿದ್ನಲ್ಲ ನಾನು, ಸ್ಪಾಟ್ ನೋಡ್ಕೊಂಡು ಅಲ್ಲಿ ಸೈಜ್ ನೋಡ್ಕೊಂಡು ಎಲ್ಲ ವರ್ಕ್ ಮಾಡ್ತೀವಿ ಸರ್.
ಹ್ಮ್.
ಆಮೇಲೆ ಇದರಲ್ಲಿ ನಾವು ವಿಶೇಷ ಅಂದ್ರೆ ಅವು ಕೆಲವು ಬ್ರಾಂಜ್ ಮೂರ್ತಿಗಳನ್ನು ಮಾಡಿ ಸೆಟ್ ಮಾಡ್ತಕ್ಕಂಥದ್ದು ನಾವು ಮಾಡ್ತಾ ಇದ್ದೇವೆ.
ಇದಕ್ ಮಾಡ್ಬೋದು, ಅದು ಹೆಂಗ್ರಿ?
ಇದಕ್ಕೆ ಮಾಡ್ತೀವಿ. ಇಲ್ಲೆಲ್ಲ ಸ್ಪೇಸ್ ಬಿಟ್ಟಿವಲ್ಲ ಸರ್ ನಡುವ.
ಹಾ.
ಏ ಕಾರ್ತಿಕ, ಇದೆಲ್ಲ ಬ್ರಾಂಜಿನ ಸರ್. ಇದೀಗ ಇದು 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 ನಾವೇ ಮಾಡಿದ್ದು ಇಲ್ಲೇ ಕೂಡ.
ಹ್ಮ್ ಹ್ಮ್
ಇದನ್ನ ನಾವು ಈ ತರ ಇಲ್ಲಿ ಸೆಟ್ ಮಾಡ್ತಕ್ಕಂಥದ್ದು ನಾವು ಇಟ್ಕೊಂಡಿವಿ ಸರ್. ಈ ತರ ಸೆಟ್ ಮಾಡ್ತೀವಿ. ಆಮೇಲೆ ಅಲ್ಲಿ ಒಂದು ಗಣೇಶ ಬರ್ತಾರೆ, ಇಲ್ಲಿ ಶಿವ ಬರ್ತಾರೆ, ನಾವು ಉಮಾ ಮಹೇಶ್ವರ, ಅಲ್ಲಿ ಈ ಬೀಜಾಕ್ಷರ, ಈ ಸ್ವಸ್ತಿಕ, ಎಲ್ಲ ಶ್ರೀಕಾರ, ಓಂಕಾರ ಅಕ್ಷರ ಬರ್ತದೆ.
ಹಾ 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 ಹಾ
ಈ ತರ ಬ್ರಾಂಜ್ಗಳನ್ನು ಮಾಡಿ ಫಿಕ್ಸ್ ಮಾಡ್ತಾರೆ.
ಹಾ. ನಮ್ಗಂದ್ರ ಯಾವ ದೇವ್ರ ಬೇಕೋ ಆ ದೇವ್ರ ನೀವು ಮಾಡ್ಕೋಬಹುದು.
ಆ ದೇವರುಗಳನ್ನ ಇಲ್ಲಿ ಮಾಡಿ ಅಲ್ಲಿ ಫಿಕ್ಸ್ ಮಾಡ್ತಾರೆ.
ಅಂದ್ರೆ ನಾ ಇದೇ ಇಷ್ಟೇ ಸ್ಟೆಪ್ಗಳು ಬರ್ತಾವ್ರಿ ಏನ್ ಮತ್ತೆ ಇನ್ನ ಇದ್ರೊಳಗೆ ಡಿಫ್ರೆಂಟ್ ಆಗಿ ಮಾಡ್ಕೋಬಹುದು?
ಇಲ್ಲ, ಇದಕ್ಕೆ ನಾವು ಫಸ್ಟ್ ನಾವು ಇದು ಏನ್ ಡ್ರಾಯಿಂಗ್ ಮಾಡ್ಕೊಂತೀವೋ ಆ ಪ್ರಕಾರ ಇದಕ್ ಮಾಡ್ಕೊಂತೀವಿ. ಇದಕ್ಕಿನ್ನ ಸಿಂಪಲ್ನು ಕೂಡ ಮಾಡ್ಬೋದು ನಾವು.
ಸಿಂಪಲ್ ಮಾಡ್ಬೋದು.
ಸಿಂಪಲ್ನು ಮಾಡ್ಬೋದು ನಾವು.
ಹಾ
ಈ ಫಸ್ಟ್ ತೋಳು ಅಲ್ಲಿ ಸೆಕೆಂಡ್ ತೋಳಿಗೆ ಎಲ್ಲ ಮುಗಿಸ್ಬೋದು.
ಹಾ, ಇಲ್ಲಿಗೆ ಮುಗಿಸ್ಬೋದು.
ಇಲ್ಲಿಗೆ ಮುಗಿಸ್ಬೋದು, ಅದಕ್ಕೇನಿಲ್ಲ.
ಹಾ ಹಾ.
ಹಂಗೇನು ಮಾಡಿ
ಇದು ಫಿಕ್ಸಿಂಗ್ ಮಾಡ್ಲಿಕ್ಕೆ ಹಿಂದ್ಗಡೆ ಏನಾದ್ರು ಇದಾಯ್ತು?
ಫಿಕ್ಸಿಂಗ್ ಅವೆಲ್ಲ ಅವೇನ ಅಂತಾರೆ ಅವಕ್ಕ, ಅವಕ್ಕೆಲ್ಲ ಇದು ಕೊಟ್ಟಿರ್ತೀವಿ ಸರ್ ಇಲ್ಲೆಲ್ಲ.
ಹಾಂ, ಫಿಕ್ಸಿಂಗ್ ಸಲ.
ಲಾಕ್ ಇದು ಅಲ್ಲಿ ಫಿಕ್ಸಿಂಗ್ ಎಲ್ಲ ಕೊಟ್ಟಿರ್ತೀವಿ ಸರ್ ಇಲ್ಲೆಲ್ಲ.
ಹಾಂ,
ಇದಕ್ಕೆಲ್ಲ ಇದು ಫಿಕ್ಸಿಂಗ್ ಸಲುವಾಗಿ ಎಲ್ಲ ಹೋಲ್ ಪಾಸ್ ಅಂತ ಕೊಡ್ತಾರೆ ಸರ್.
ಹೌದು.
ಈಗ ಇದಕ್ಕೆ ಕೊಡ್ತಾರೆ.
ಹಾಂ ಹಾಂ, ಇಲ್ಲಿ ಗಾಡಿ ಬರ್ತದೆ.
ಇದು ವಾಲ್ ಬರ್ತಾರೆ ಇಷ್ಟು. ಇದು ವಾಲ್ ಬರ್ತಾರೆ.
ಹಾಂ,
ಇದಕ್ಕೆಲ್ಲ ಮುಂದೆ ಇಷ್ಟು ಇದಕ್ಕೆಲ್ಲ ಹಿಂಗ್ ಪ್ರೊಜೆಕ್ಷನ್ ಬರ್ತದೆ ಸರ್ ಮುಂದೆ ಇಷ್ಟೆಲ್ಲ.
ಇಲ್ಲೊಂದು ಪಿನ್. ಹಾಂ ಹಾಂ ಹಾಂ, ಈ ಥರ ಫಿಕ್ಸಿಂಗ್ ಮಾಡೋದು.
ಇದು ಮೇನ್ ವಾಲಿಗೆ ಇದು ಫಿಕ್ಸ್ ಆಗುತ್ತೆ ಸರ್. ಇದು ಎಲ್ಲ ಹೋಲ್ ಪಾಸ್ ಹಾಕೊಂಡು ಇದೆಲ್ಲ ಇದು ಗೋಡೆ ಫಿಕ್ಸ್ ಆಗ್ಬಿಡುತ್ತೆ ಸರ್.
ಹಾಂ ಹಾಂ ಹಾಂ, ಇದು ಗೋಡೆಗೆ ಬರ್ತಾರೆ ಪೂರ್ತಿ.
ಇದು ಗೋಡೆಗೆ ಹೋಗುತ್ತೆ ಸರ್.
ಹಾಂ, ಓಕೆ ಓಕೆ.
ಇಷ್ಟು ದಪ್ಪ.
ಹಾಂ ಹಾಂ
ಅವಾಗ ಮಜಬೂತಾಗಿ ಕೂಡುತ್ತೆ ಸರ್, ಏನಾಗಲ್ಲ ಸರ್.
ಹಾಂ
ಇದಕ್ಕೆಲ್ಲ ಇಂಟರ್ಲಾಕಿಂಗ್ ಒಳಗಡೆ ಆ ಥರ ಲಾಕ್ ಮಾಡಿ ಅಲ್ಲಿ ಫಿಕ್ಸ್ ಮಾಡಿರ್ತೀವಿ.
ಹಾಂ ಹಾಂ ಹಾಂ. ಇವೆಲ್ಲ ಇದು ಮೆಟಲ್ ಬಳಸಿದ್ರಲ್ಲಿ ಇಲ್ಲಿ ಇದು ಇದ್ರ ಸಲುವಾಗಿ, ಅಂದ್ರೆ ಜಾಯಿಂಟ್ ಸಲುವಾಗಿ ಜಾಯಿಂಟ್ ಮಾಡ್ಲಿಕ್ಕೆ.
ಅಂದ್ರೆ ಇದಕ್ಕೆ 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 ಜಾಯಿಂಟ್ ಮಾಡೋಕ್ ಸರ್.
ಹಾಂ ಹಾಂ
ಆ ಜಾಯಿಂಟ್ ಮಾಡಿರ್ತೀವಿ ನಾವು, ಎಲ್ಲ ಲಾಕ್ ಇರ್ತದ.
ಹಾಂ
ಅಂದ್ರೂ ಕೂಡ ಇದು ಭದ್ರ ಆಗಿರ್ಲಿಕ್ಕೆ ಸಲುವಾಗಿ ಇವೆಲ್ಲ ಈ ಸಪೋರ್ಟ್ ಮಾಡ್ಕೊಂಡಿರ್ತೀವಿ ಸರ್.
ಹಾಂ, ಅದು ಒಂದೊಂದು ಸರಿ ಲೂಸ್ ಆಗಿ ಬಿಟ್ಟು ಬಿಡ್ಬೋದು.
ಅದೇ ವುಡ್ ಲಾಕ್ ಅಷ್ಟಕ್ಕಷ್ಟೇ ಅಂತಕೊಂಡು ಇದನ್ನು ಕೂಡ ಇದ್ರೆ ಇನ್ನೂ ಹಿಂಗ್ ಇದು ಪರಿಪೂರ್ಣವಾಗಿ ಅಲ್ಲಿ ಸಿಟ್ಟಿಂಗ್ ಆಗಿರುತ್ತೆ ಅಂತಕೊಂಡು ಇವೆಲ್ಲ ಫಿಕ್ಸ್ ಮಾಡಿರ್ತೀವಿ.
ಹಾಂ ಹಾಂ, ಓಕೆ. ಸರ್, ನಾವು ಒಂದು ಮನೆಗೆ ಬಾಗಿಲು ಮಾಡಿಸ್ಬೇಕಂತಂದ್ರ, ಸೊ ಈ ತರದ್ ಬಾಗಿಲು ಮಾಡಿಸ್ಬೇಕು ಅಂತಂದ್ರ ಎಷ್ಟು ಖರ್ಚಾಗ್ಬೋದು?
ಖರ್ಚು ಸರ
ಹಾಂ
ಇದು ನಾವು ಏನ್ ಹೇಳಕ್ ಖರ್ಚು ಅಂದ್ರೆ ಸ್ವಲ್ಪ ಜಾಸ್ತಿನೇ ಆಗುತ್ತೆ ಸರ್. ಯಾಕಂದ್ರೆ ನಾವು ಬಹಳಷ್ಟು ಇದು ಮೈನ್ಯೂಟ್ ಆಗಿ ಡಿಟೇಲ್ ಆಗಿ ಕೆಲಸ ಮಾಡ್ತೀವಿ, ಇದು ಕೈ ಕೆಲಸ ಮಾಡ್ತೇವಲ್ರಿ.
ಹಾಂ,
ಸುಮಾರು ಒಂದು 25ರಿಂದ ಒಂದು 30 ಲಕ್ಷ ತನ ಮೇಲೇನ ಆಗ್ಬೋದು ಸರ್.
ಆಗ್ಬೋದು. ಇದು ಒಂದಿಂದ ಆಗುವಂತ ಕೆಲಸಗಳಂತೂ ಅಲ್ಲ.
ಅಲ್ಲ ಸರ್, 7-8 ತಿಂಗಳ ಇದು ಕೆಲಸ ಮಾಡ್ಯಾರ ಸರ್. ಒಂದ್ 5-6 ಜನ ಇದು ಕಲಾವಿದರು ಮಾಡಿದ್ದಾರೆ ಇದನ್ನ.
ಹಾಂ,
ಅಂದ್ರೆ ಇದು ಅದೇ ಒಟ್ಟ ಒಂದ್ 7-8 ತಿಂಗಳು ಬೇಕು ಸರ್ ಕೆಲಸ ಮಾಡಕ್ಕೆ.
ಹ್ಮ್ ಹ್ಮ್.
ಹಾ ಸರ್.
ಒಬ್ರಿಂದ ಆಗಂತದ್ದೆಲ್ಲ ಮತ್ತೆ ಒಂದೇ ದಿನಕ್ಕೆ ಆಗಂತ ಕೆಲಸ.
ಇದು ಒಂದೇ ದಿನ ಆಗ್ತಕ್ಕಂಥ ಕೆಲಸ ಸರ್.
ಹಾಂ ಸರ್, ಇದು ಏನು ಯಾವ ತರ ಒಂದು ಮಟೀರಿಯಲ್ ಅಲ್ಲಿ ಕೆತ್ತನೆ ಮಾಡಿರೋ?
ಇದನ್ನು ಕೂಡ ಬರ್ಮೆಟಿಕಲ್ಲೇ ಎಲ್ಲ ಮಾಡಿರೋದು.
ಹಾಂ
ಇದು ಕಲಾವಿದರು ನಮ್ಮ ತಂದೆಯವರಾದ್ರೆ ಇದು ಬಸಣ್ಣ ಬಡಿಗರವ್ರು ಮಾಡಿದ್ರೆ.
ಹಾಂ,
ಇದು ಏನಂತ ಇದು ಮಾಡಲ್ ಅಂತಾರೆ. ಇದು ಹಳ್ಳಿಗ ಕೆಲವು ಸಾವುಕಾರ ಮನೆ, ಇದು ಗೌಡ್ರ ಮನೆ ಅಂತ ಇರ್ತಾವ ಸರ್.
ಹೌದು.
ಈ ಪಡಸಲೆ ಇರುತ್ತೆ ನೋಡ್ರಿ.
ಹ್ಮ್,
ಇಲ್ಲಿ ನಮ್ಮ ಸುರಪುರದ್ದು ಎಲ್ಲ ರಾಜರದ್ದು ಅಲ್ಲಿ ದರ್ಬಾರ್ ಇದಾರೆ, ಅದನ್ನು ಕೂಡ ಹಿಂಗೆ ಅದ ಸರ್.
ಹೌದು.
ಅದು ಈ ಓಲ್ಡ್ ಇದು ಪಡಸಾಲೆಗಳನ್ನ ಏನ್ ನಿರ್ಮಾಣ ಮಾಡ್ತಾರಲ್ಲ, ಅದನ್ನ ಇದು ಕೀ ಮಾಡಲ್ ಆಗಿ ಎಲ್ಲ ನಮ್ಮ ತಂದೆಯವ್ರು ನಿರ್ಮಾಣ ಮಾಡ್ಯಾರ.
ಹಾಂ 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 ಹಾಂ. ಅಂದ್ರೆ
ಇದನ್ನೆಲ್ಲ ಬಹಳಷ್ಟು ಅಲ್ಲಿ ಡಿಟೇಲ್ ಆಗಿ ಸೂಕ್ಷ್ಮ ಕೆಲಸಗಳನ್ನ ಮಾಡಿದಾರೆ ಅದರಲ್ಲಿ.
ಹಾಂ, ಡೀಟೇಲ್ಸ್ ಅಂತಂದ್ರೆ ಇದು.
ಸರ್, ಇದು ಪಿಲ್ಲರ್, ಇದು ಕಂಬ ರೀ.
ಹ್ಮ್ ಹ್ಮ್.
ಇದು ಗದ್ದಿಗೆ ಕಲ್ಲು ಅಂತಾರೆ ಇದಕ್ಕೆ.
ಇದು ಗದ್ದಿ ಕಲ್ಲು. ಹ್ಮ್
ಇದು ಗಡಿಗೆ ರೀ.
ಹ್ಮ್.
ಇದು ಬೋದು ಸರ್.
ಬೋಧಿ.
ಇದು ಬೋದ್ ರೀ.
ಹ್ಮ್.
ಇವೆಲ್ಲ ಇದು ಕಂಡೆ ಬೋದ್ ಅಂತಾರೆ ಇವಕ್ಕೆಲ್ಲ, ಸಣ್ಣ ಸಣ್ಣ ಇವಕ್ಕೆಲ್ಲ.
ಓಕೆ.
ಇವು ಕೂಡ ಇವಕ್ಕೆಲ್ಲ ಹೇಳ್ತಾರೆ ಸರ್. ಇವೆಲ್ಲ ಸಾಕಷ್ಟು ಒಂದೊಂದು ಪ್ರತಿಯೊಂದಕ್ಕೆ ಹೆಸರು ಅದ ಸರ್ ಇದಕ್ಕೆ.
ಹಾಂ ಹಾಂ,
ಹೀಗಾಗಿ ಈಗ ಇದ್ರದ್ದೇ ಬರಿಬೇಕಂದ್ರೆ ಒಂದು ಬುಕ್, ಒಂದು PhD ಮಾಡ್ತಕ್ಕಂಥ ಕೆಲಸ ಸರ್ ಅಷ್ಟು ಪ್ರಮಾಣದಲ್ಲಿ.
ಹೌದು. ಇದು ಅಂದ್ರೆ ನಮಗ ಪಡಸಾಲಿ ಒಳಗ ಮಾಡುವಂತ ಒಂದು ಮಾದರಿ.
ಪಡಸಲ್ಲ. ಹಾ ಸರ್, ಇದು ಮಾದರಿ ಅಂತ ಹೇಳ್ಬೋದು ಸರ್.
ಹಾಂ ಹಾಂ ಹಾಂ, 5 ಅಂಕಣ.
ಇದು ಒಟ್ಟು 5 ಅಂಕಣ ಪಡಸಲ್ಲ ಸರ್ ಇದು. 5 ಅಂಕಣ ಪಡಸಲ. ಇದು ಇಷ್ಟೇ ಇದು ದೊಡ್ಡದಾಗಿ ಮಾಡ್ಬೇಕಂದ್ರೆ ಒಂದು 2 ಇಲ್ಲ 3 ವರ್ಷ ತನ ನಮ್ಮ ತಂದೆ ಎಲ್ಲ ಸಾಕಷ್ಟು ಕೆಲಸ ಮಾಡ್ಯಾರ ಇಂಥವೆಲ್ಲ ಹಳ್ಳಿಗೆಲ್ಲ.
ಹಾಂ ಹಾಂ ಹ್ಮ್
ಅದನ್ನ ಒಂದು ಆ ಸಣ್ಣ ಪ್ರಮಾಣದಲ್ಲಿ ಮಾಡಿಟ್ಟಿದ್ದಾರೆ ನಮ್ಮ
ಹಾಂ ಇದು ಒಂಥರ ಅದು ಮಾದರಿ ಮಾಡಿ.
ಆ ಮಾದರಿ ಅಂತ ನಮ್ಮ ಚಿಕ್ಕಪ್ಪನ ಅನ್ನ ಒಂದ್ ಸಣ್ಣದಾಗಿ ಮಾಡಿರ್ತಾರೆ.
ಹಾ ಸರ್, ಇದು ಮಿಡ್ಲಲ್ಲಿ ಬಿಟ್ಟಿರಲ್ಲ ಇದು?
ಇದು ಏನಂದ್ರೆ ಸರ್, ಇದು ಗುಮ್ಮರಿ ಅಂತಾರೆ ಸರ್ ಇದಕ್ಕೆ.
ಗುಮ್ಮರಿ.
ಇದು ಏಕ ಒಂದೇ ಕಟ್ಟಿಗೆ ಸರ್ ಇದು. ಇಲ್ಲಿಂದ ಇಲ್ಲಿಂದ ಇದು ಫುಲ್ ಒಂದೇ ಕಟ್ಟಿಗೆನೆ.
ಒಂದೇ ಕಟ್ಟಿಗೆ ಒಳಗೆ ಏನ್ರಿ? ಹಾ ಹಾ
ಅದ್ರಾಗ ಇದೆಲ್ಲ ಸರಪಳಿ ಮಾಡ್ಕೊಂಡಾರೆ, ಇದೆಲ್ಲ ಸರಪಳಿ ಮಾಡ್ಯಾರ್ರಿ.
ಹಾ ಹಾ
ಆಮೇಲೆ ಇದು ಕೂಡ ಈಗ ಇದ್ರೊಳಗೆ ಬಾಲ್ ಅದ ರೀ.
ಹಾ
ಈಗ ಇದ್ರೊಳಗೆ ಮತ್ತೊಂದ್ ಬಾಲ್ ಅದ ಸರ್.
ಅದ್ರೊಳಗೆ ಮತ್ತೊಂದು ಬಾಲ್ ಅದು.
ಮತ್ತೊಂದ್ ಐತ್ ನೋಡ್ರಿ ಈಗ.
ಹಾ ಹಾ
ಇಲ್ಲಿ ನೋಡ್ರಿ ಒಳಗ್ ಕಾಣಿಸ್ತದ ಸಣ್ಣ.
ಹಾ
ಅದಕ್ಕೆ ಟರ್ನಿಂಗ್ ಮಾಡ್ರಿ, ಹಿಂಗ್ ಜಂತ್ರ ಹಾಕ್ಯಾರ ಸರ್ ಅದಕ್ಕೆಲ್ಲ.
ಹಾ ಹಾ ಹಾ
ಒಳಗ ಐತಿ ಸಣ್ಣ.
ಹೌದೌದು, ಹಾ ಬಾಲ್ ಅದು.
ಈ ತರ ಇದಕ್ ಸುಮ್ ನೋಡ್ಲಿಕ್ ಶೋ ಇಟ್ರ ಸರ್.
ಹಾ
ಆಮೇಲೆ ಇಲ್ಲಿ ಒಳಗೆ ಇಂಟರ್ ಹಿಂಗ ಅಗಲಗತ್ರಿ ಅಂತಾರ, ಅದು ಕೂಡ ಇಲ್ಲಿ ಸೆಟ್ಟಿಂಗ್ ಮಾಡ್ಕೊಂಡ್ರ.
ಹಾ ಹಾ
ಇದು ಒಂದೇ ಕಟ್ಟಿಗೆ ಪೀಸ್ ಅನ್ನ ಅದು ಒಳಗ್ ಲಾಕ್ ಮಾಡ್ಯಾರ ಸರ್.
ಹಾ ಹಾ ಒಳಗೆ ಲಾಕ್ ಅದೇನ್ರಿ?
ಲಾಕ್ ಮಾಡ್ಕೊಂಡ್ರೆ, ಲಾಕ್ ಮಾಡ್ಕೊಂಡ್ ಫಿಕ್ಸ್ ಮಾಡ್ಯಾರ.
ಹಾ
ಇದು ಏನು ಹಿಂಗ್ ತೆಗಿಲಿಕ್ ಕೂಡ ಬರಲ್ಲ ಸರ್.
ಓಕೆ ಓಕೆ ಸರ್, ಇದು ನಮ್ಗೆ ಮಾಡಿಸ್ಬೇಕಂದ್ರೆ ಎಷ್ಟು ಕಾಸ್ಟ್ ಆಗ್ಬೋದು?
ಹೇ ಭಾಳ ಆಗುತ್ತೆ ಸರ್. ಇವಾಗ ಮಾಡಿಸ್ಬೇಕಂದ್ರೂ ಕೂಡ ಒಂದ್ 30 ಲಕ್ಷ ತನ ಆಗ್ಬೋದು ಸರ್. 30, 35.
30 ಲಕ್ಷ. ಹಾಂ ಹಾಂ
ಇದು ಒಟ್ಟು 5 ಅಂಕಣ ಪ್ರಸಲ ಸರ್. ಒಬ್ಬೊಬ್ರು 2 ಅಂಕಣ, 3 ಅಂಕಣದ್ದು ಹಂಗನ ಮಾಡಿಸ್ತಾರ.
ಹಾಂ ಹಾಂ ಹಾಂ.